Nava Karnataka TV, ಜನಪರ ನ್ಯಾಯಪರ. ಒಂದು ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ ಬೆಳೆಸುವುದು ಅಷ್ಟು ಸುಲಭದ ಮಾತಲ್ಲ. ಅಂದು ಮಾಜಿ ಪ್ರಧಾನಿ ದೇವೇಗೌಡರು ನೆಟ್ಟ ಗಿಡ ಜೆಡಿಎಸ್, ಜಾತ್ಯತೀತ ಜನತಾದಳ ಸೆಕ್ಯುಲರ್ ಹೆಮ್ಮರವಾಗಿ ಬೆಳೆದು ಇಪ್ಪತ್ತೈದು ವರ್ಷ ಪೂರೈಸಿದೆ. ಅನೇಕರಿಗೆ ನೆರಳು ಕೊಟ್ಟಿದೆ, ಪುಷ್ಟಿ ನೀಡಿದೆ. ಕೆಲವರು ಮರದ ಹಣ್ಣನ್ನ ತಿಂದು ಬೇರೆಡೆ ಹೋಗಿದ್ದೂ ಇದೆ. ಆದ್ರೆ ತ್ರಿವಿಕ್ರಮನಂತೆ ಛಲ ಬಿಡದೆ ಈ ವಯಸ್ಸಿನಲ್ಲೂ ಪಕ್ಷ ಕಟ್ಟುವ ಹುಮ್ಮಸ್ಸಿದೆಯಲ್ಲ, ಅದು ಇಪ್ಪತ್ತೈದು ವರ್ಷದ ಯುವಕನನ್ನ ನಾಚಿಸುವಂಥದ್ದು. ಅವರಿಗೆ ದೇವರು ಮತ್ತಷ್ಟು ಶಕ್ತಿ ತುಂಬಲಿ ಎಂದು ಹಾರೈಸುತ್ತಾ ಬನ್ನಿ, ಅವರು ಬೆಳೆಸಿದ ಮರಕ್ಕೆ ನೀರೆರೆಯುವ ಕೆಲಸ ಮಾಡೋಣ. ಇಪ್ಪತ್ತೆರಡನೇ ಶನಿವಾರದಂದು ನಾವು ನೀವೆಲ್ಲ ಸೇರಿ ಸಂಭ್ರಮಿಸೋಣ, ಶುಭ ಹಾರೈಸೋಣ. ಧನ್ಯವಾದಗಳು. ಎಚ್ ಡಿ ದೇವೇಗೌಡ ಬ್ರಿಗೇಡ್ ಸಂಸ್ಥಾಪಕ ಅಧ್ಯಕ್ಷರು ರಾಕೇಶ್ ಗೌಡ ಸಿಕೆ.